ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, Bigg Boss season 11 start ಆಗಿದೆ, ಕಿತ್ತಾಟ ಕೂಡ ಶುರುವಾಗಿದೆ, ಟಾಸ್ಕ್ ಕೂಡ ಶುರುವಾಗಿರುವಂಥದ್ದು, ಜೊತೆಗೆ ನಾಮಿನೇಷನ್ ಕೂಡ ಆಗೋಗಿದೆ. ಆದರೆ ಈಗ ಬಿಗ್ ಬಾಸ್ 11ರ ಈ ಸ್ಪರ್ಧಿಗಳು ಹಿಂದಿನ ಸೀಸನ್ನ ಯಾವ ಸ್ಪರ್ಧಿಗಳಿಗೆ ಹೋಲಿಕೆ ಆಗ್ತಾರೆ ಅನ್ನುವಂಥ ವಿಚಾರವನ್ನ ಹೇಳ್ತೀವಿ. ಯಾಕಂತಂದ್ರೆ ಅವರ ಭಾಷೆಯ ಶೈಲಿ ಆಗಿರ್ಬೋದು, ಅವರು ಆಟ ಆಡುವಂಥ ರೀತಿ ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು, ಜಗಳ ಆಡುವಂಥ ರೀತಿ ಆಗಿರ್ಬೋದು, ಇವೆಲ್ಲವನ್ನ ನೋಡಿದಾಗ ಇಷ್ಟು ಸ್ಪರ್ಧಿಗಳು ಈ ಹಿಂದಿನ ಸೀಸನ್ನ ಸ್ಪರ್ಧಿಗಳಿಗೆ ಹೋಲಿಕೆ ಆಗ್ತಾರೆ. ಹಾಗಾದರೆ ಅವ್ರು ಯಾರು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, Bigg Boss Kannada season 11 ಅದ್ಧೂರಿಯಾಗಿ ಆರಂಭವಾಗಿದೆ. ಶುರುವಾದ ಮೊದಲ ದಿನವೇ ಅಸಮಾಧಾನ, ಕಿತ್ತಾಟ, ಜಗಳ ಎಲ್ಲವೂ ಕೂಡ ಶುರುವಾಗಿರುವಂಥದ್ದು. ಎರಡನೇ ದಿನಕ್ಕೆ ಪ್ರೀತಿ ಕೂಡ ಶುರುವಾಗಿದೆ. ಕೆಲವರಂತೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಿದ್ದಾರೆ, ಮತ್ತೆ ಕೆಲವರು ತಾನೇ ಸ್ಟ್ರಾಂಗ್ ಅಂತ ತೋರಿಸ್ಕೊಳ್ಳೋದಕ್ಕೆ ಮುಂದಾಗಿರುವಂಥದ್ದು. ಸದ್ಯ ಬಿಗ್ ಬಾಸ್ ಮನೆಯ ಮೊದಲ ದಿನವೇ ಶಾಂತಿಯನ್ನ ಕಳ್ಕೊಂಡು ಗೊಂದಲದ ಗೂಡಾಗಿರುವಂಥದ್ದು ಬಿಗ್ ಬಾಸ್. ಸೊ 17 ಮಂದಿಗೆ ಈಗಾಗಲೇ ಬಿಗ್ ಬಾಸ್ ಮನೆಯೊಳಗೆ ಅವರು ಹೋಗಿರುವಂಥದ್ದು. ಒಂದು ನರಕದಲ್ಲಿರೋರು, ಇನ್ನೊಂದು ಕಡೆ ಸ್ವರ್ಗದಲ್ಲಿರೋರು. ಸೊ ಇಬ್ಬರ ಮಧ್ಯೆ ಕಿತ್ತಾಟ ಕೂಡ ಶುರುವಾಗಿದೆ. ಸೊ ಅವರವರೇ ಕಿತ್ತಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಬಂದು ಬುದ್ಧಿವಾದ ಹೇಳುವವರೆಗೂ ಕೆಲವು ಸ್ಪರ್ಧಿಗಳು ಮಾತನ್ನ ಕೇಳೋದಿಲ್ಲ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಾಗಿದೆ. ಸೊ ಈ ಬಾರಿಯ ಸ್ಪರ್ಧಿಗಳು ಸೀಸನ್ 10ರಲ್ಲಿ ಬಂದಂತೆ ಖಡಕ್ಕಾಗಿಲ್ಲ ಅಂತ ಸಾಕಷ್ಟು ಜನ ಅನ್ಕೊಂಡಿದ್ರು ಕಿರುತೆರೆ ವೀಕ್ಷಕರಿಗೆ. ಈಗ ತಮ್ಮ ತಾಕತ್ತು ತೋರಿಸೋದಕ್ಕೆ ಒಂದಷ್ಟು ಜನ ಮುಂದಾಗಿದ್ದಾರೆ. ಸೊ ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಿಂದೆ ಬಿಗ್ ಬಾಸ್ ಮನೆಗೆ ಬಂದು ಹೋಗಿರುವವರ ಜೊತೆ ಈ ಸೀಸನ್ನ ಸ್ಪರ್ಧಿಗಳನ್ನ ಹೋಲಿಕೆ ಮಾಡಲಾಗ್ತಾ ಇದೆ. ಅಷ್ಟಕ್ಕೂ ಯಾರನ್ನ ಯಾರೊಂದಿಗೆ ಹೋಲಿಕೆ ಮಾಡಲಾಗ್ತಾ ಇದೆ, ಯಾವ ವಿಚಾರಕ್ಕೆ ಈ ಹೋಲಿಕೆ ಅನ್ನೋದನ್ನ ಕೂಡ ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಆನೆ ಅಂತಲೇ ಕರೆಸಿಕೊಂಡಿದ್ದವರು Vinay Gowda. So Bigg Boss ಫಿನಾಲೆವರೆಗೂ tough competition ಅನ್ನ ಕೊಟ್ಟವರು ಇವರು. ಸಾಕಷ್ಟು ಜಗಳ ಎಲ್ಲವೂ ಕೂಡ ಇವ್ರ ಜೊತೆಗಿತ್ತು. ಈ ಬಾರಿ ವಿನಯ್ ಗೌಡ ಜೊತೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿ ತ್ರಿವಿಕ್ರಮ್ ಅವರನ್ನ ಹೋಲಿಕೆ ಮಾಡಲಾಗ್ತಾ ಇದೆ. ಅಂದಹಾಗೆ ಈ ಹೋಲಿಕೆ ಲುಕ್ನ ಆಧಾರದ ಮೇಲೆ ಮಾಡಲಾಗಿದೆಯೋ ಇಲ್ಲ ಡಾಮಿನೇಟಿಂಗ್ ನೇಚರ್ ಮೇಲೆ ಮಾಡಲಾಗಿದೆಯೋ? ಸೊ ವಿನಯ್ ಗೌಡಗೆ ತ್ರಿವಿಕ್ರಮ್ ಒಂದೊಳ್ಳೆ ರೀಪ್ಲೇಸ್ಮೆಂಟ್ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನು ಮುಂದೆ ಗೊತ್ತಾಗುತ್ತೆ ಯಾರು ಯಾರಿಗೆ ಅನ್ನುವಂಥದ್ದು. ಸದ್ಯಕ್ಕೆ ಒಂದು ಲುಕ್ನ ಆಧಾರದ ಮೇಲೆ ವಿನಯ್ ಗೌಡ ಹಾಗೆ ತ್ರಿವಿಕ್ರಮ್ ಅವರನ್ನ ಮ್ಯಾಚ್ ಮಾಡಲಾಗಿದೆ. ಇನ್ನು ಸ್ನೇಹಿತರೆ, 11ನೇ ಸೀಸನ್ನಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಎಂಟ್ರಿ ಕೊಟ್ಟಿರುವಂತಹ ವಿವಾದಾತ್ಮಕ ಸ್ಪರ್ಧಿ ಚೈತ್ರ ಕುಂದಾಪುರ. ಸೊ ಚೈತ್ರ ಕುಂದಾಪುರ ಅವರನ್ನ ನೀವು ಯಾರಿಗೆ ಹೋಲಿಕೆ ಮಾಡ್ತೀರಾ ಅದನ್ನು ಕಮೆಂಟ್ ಮಾಡಿ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆಯಲ್ಲಿರುವಂತಹ ವ್ಯಕ್ತಿ ಇವರು.
ಇವರನ್ನ 10ನೇ ಸೀಸನ್ನ ಸ್ಪರ್ಧಿ sangeetha sringeriಯವರ ಜೊತೆ ಹೋಲಿಕೆ ಮಾಡಲಾಗ್ತಾ ಇದೆ. ಸೊ ಇಬ್ಬರೂ ಕೂಡ ಖಡಕ್ ನೇಚರನ್ನು ಹೊಂದಿರುವ ಕಾರಣಕ್ಕೆ ಈ ಒಂದು ಹೋಲಿಕೆ ಇರುವಂಥದ್ದು. ಅಂದರೆ ಅಲ್ಲಲ್ಲೇ ಮಾತು, ಯಾರ್ಯಾರಿಗೆ ಮಾತಾಡಿದ್ರೋ ಅಲ್ಲೇ ಉತ್ತರವನ್ನು ಕೊಡೋದಾಗಿರ್ಬೋದು, ಕ್ಲಾರಿಫಿಕೇಷನನ್ನು ಕೊಡೋದಾಗಿರ್ಬೋದು, ಆಟದ ಶೈಲಿ ಆಗಿರ್ಬೋದು, ಸ್ಟ್ರಾಟಜಿ ಆಗಿರ್ಬೋದು, ಇವೆಲ್ಲವನ್ನ ನೋಡಿದಾಗ ಬಿಗ್ ಬಾಸ್ ಸೀಸನ್ 11ರಲ್ಲಿ ಚೈತ್ರಾ ಕುಂದಾಪುರ ಅವರನ್ನು ನೋಡಿದಾಗ sangeetha sringeriಯವರನ್ನೇ ನೋಡಿದಂತೆ ಆಗುತ್ತೆ ಅಂತ ವೀಕ್ಷಕರು ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಈ ಹೋಲಿಕೆ ನಿಜಕ್ಕೂ ಕೂಡ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಅದ್ಯಾವುದು ಅಂತಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಎಂಟ್ರಿ ಕೊಡುವಾಗ ವರ್ತೂರ್ ಸಂತೋಷ್ ಮೈ ತುಂಬ ಬಂಗಾರವನ್ನು ಹಾಕ್ಕೊಂಡು ಬಂದಿದ್ರು. ಜೊತೆಗೆ ಚರ್ಚೆ ಕೂಡ ಆಗಿತ್ತು, ಜೈಲಿಗೆ ಕೂಡ ಹೋಗಿರುವಂಥದ್ದು, ಅದೆಲ್ಲ ಕೂಡ ನಿಮ್ಗೆ ಗೊತ್ತಿದೆ ಹುಲಿ ಉಗುರು ವಿಚಾರಕ್ಕಾಗಿ. ಈ ಬಾರಿ ಅವರಿಗಿಂತಲೂ 4 ಪಟ್ಟು ಹೆಚ್ಚು ಚಿನ್ನವನ್ನು ಮೈ ಮೇಲೆ ಹಾಕೊಂಡು ಗೋಲ್ಡ್ ಸುರೇಶ್ ಬಂದಿದ್ದಾರೆ. ಈ ಕಾರಣಕ್ಕೆ ಇಬ್ಬರನ್ನ ಕೂಡ ಒಟ್ಟಿಗೆ ಇಟ್ಟು ಹೋಲಿಕೆ ಮಾಡಲಾಗ್ತಾ ಇದೆ. ಸೊ ಅವರ ಒಂದು ಉಡುಪು ಆಗಿರ್ಬೋದು, ಅವರ ಸ್ಟೈಲ್ ಆಗಿರ್ಬೋದು, ಜೊತೆಗೆ ಅವ್ರು ಮಾತನಾಡುವಂಥ ರೀತಿ ಕೂಡ ಸಿಮಿಲರ್ ಆಗಿದೆ. ಜೊತೆಗೆ ಇವರು ಕೂಡ ರೈತ, ಅವರು ಕೂಡ ರೈತರು. ಸೊ ಎಲ್ಲವೂ ಕೂಡ ಮ್ಯಾಚ್ ಆಗಿರೋದ್ರಿಂದ ವರ್ತೂರ್ ಸಂತೋಷ್ ಹಾಗೆ ಗೋಲ್ಡ್ ಸುರೇಶ್ ಅವರನ್ನು ಮ್ಯಾಚ್ ಮಾಡ್ತಾ ಇದ್ದಾರೆ. ಸೊ ಇವರಿಬ್ರು ಕೂಡ ಸಿಮಿಲರ್ ಅನ್ನುವಂಥದ್ದು. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಗಮನ ಸೆಳೆದವರಲ್ಲಿ ನಮ್ರತಾ ಗೌಡ ಕೂಡ ಒಬ್ಬರು. ಸೊ ನಮ್ರತಾ ಗೌಡ ಈ ಬಾರಿ ಯಾರಿಗೆ ಹೋಲಿಕೆ ಆಗುತ್ತೆ? ಸೊ ಗ್ಲಾಮರ್ ಗೊಂಬೆಯಾಗಷ್ಟೇ ಅಲ್ಲದೆ ಕೊಟ್ಟ ಟಾಸ್ಕನ್ನು ಉತ್ತಮವಾಗಿ ಕೂಡ ಆಡಿದ್ರು. ಅಷ್ಟೇ ಅಲ್ಲದೆ ನಮ್ರತಾ ಗೌಡ ಆಗಾಗ ಇಮೋಷನಲ್ ಕೂಡ ಆಗ್ತಾ ಇದ್ರು. ಸೊ ಇವರ ಸ್ಥಾನವನ್ನ ಐಶ್ವರ್ಯ ಸಿಂಧೋಗಿ ಅನ್ನುವಂಥ ಅಂದರೆ ಈ ಸ್ಪರ್ಧೆಗೆ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧೆಗೆ ಕೊಟ್ಟಿದ್ದಾರೆ. ಅಲ್ಲದೆ ನಮ್ರತಾ ಗೌಡ ಹಾಗೆ ಐಶ್ವರ್ಯ ಸಿಂಧೋಗಿ ಇಬ್ಬರೂ ಕೂಡ ಉತ್ತಮ ಗೆಳತಿಯರು. ಹಾಗಾಗಿ ಇವರಿಬ್ಬರೂ ಕೂಡ ಸೇಮ್ ಟು ಸೇಮ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಹಾಗೆ ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ನ ಸ್ಪರ್ಧಿಯಾದಂತಹ yamuna ಅವರನ್ನು tanisha kuppanda ಅವರಿಗೆ ಹೋಲಿಕೆ ಮಾಡಲಾಗ್ತಾ ಇದೆ. ಅಂದರೆ ತನಿಷಾ ಅವರು ಬಿಗ್ ಬಾಸ್ ಸೀಸನ್ 10ರಲ್ಲಿ ಯಾವ ರೀತಿಯಾಗಿ ವಾಯ್ಸ್ ರೈಸ್ ಮಾಡ್ತಾಯಿದ್ರು, ಯಾವ ರೀತಿಯಾಗಿ ಜಗಳವನ್ನು ಆಡ್ತಾಯಿದ್ರು, ಯಾರಿಗೆ ಎದುರೆದುರಾಗಿ ಮಾತನಾಡ್ತಾಯಿದ್ರು, ಅದೇ ರೀತಿಯಾಗಿ ಈ ಬಾರಿ yamuna ಅವರಿದ್ದಾರೆ. ಸೊ ಕಂಪ್ಲೀಟಾಗಿ ರೂಲ್ಸ್ ಆಗಿರ್ಬೋದು, ಯಾರೇ ಏನೇ ಮಾತಾಡಿದ್ರೂ ಕೂಡ ಕಮೆಂಟ್ ಪಾಸ್ ಮಾಡೋದಾಗಿರ್ಬೋದು, ಅಥವಾ ಅವರೆದುರು ಹೋಗಿ ಮಾತನಾಡುವಂಥದ್ದು, ಜಗಳಕ್ಕೆ ಕಾಲು ಕಿಳ್ಕೊಂಡು ಹೋಗೋದು, ಇವೆಲ್ಲವನ್ನ ನೋಡಿದಾಗ tanisha kuppanda ಅವರನ್ನ ನೋಡ್ದಂಗೆ ಅನ್ಸುತ್ತೆ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಿದ್ದಾರೆ. ನಿಮಗೂ ಕೂಡ ಅನ್ಸುತ್ತಾ ತನಿಷಾ ಹಾಗೆ yamuna ಅವರು ಸೇಮ್ ಟು ಸೇಮ್ ಅಂತ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಇನ್ನು ಕಾರ್ತಿಕ್ ಮಹೇಶ್ ಬಗ್ಗೆ ಮಾತನಾಡಲೇಬೇಕು. So Bigg Boss Kannada season 10ರ winner Karthik Mahesh ಜೊತೆ ಈ ಬಾರಿ ಎಲ್ರಿಗೂ ಕೂಡ ಸಿಮಿಲರ್ ಅಂತ ಅನ್ನಿಸ್ಬೋದು, ಹೌದು ಅಂತ ಶಿಶಿರ್ ಶಾಸ್ತ್ರಿಯನ್ನ ಹೋಲಿಕೆ ಮಾಡಲಾಗ್ತಾ ಇದೆ. ಅಂದರೆ ಇವರ ಆ್ಯಟಿಟ್ಯೂಡ್ ಆಗಿರ್ಬೋದು, ಮಾತನಾಡುವಂಥ ಶೈಲಿ ಆಗಿರ್ಬೋದು, ಲುಕ್ ಆಗಿರ್ಬೋದು, ದೂರದಲ್ಲಿ ನೋಡಿದ್ರೆ ಒಂದು ರೀತಿಯಾಗಿ ಕಾರ್ತಿಕ್ ಥರನೇ ಕಾಣ್ತಾರೆ. ಸೊ ಶಿಶಿರ್ ಶಾಸ್ತ್ರಿ ಹಾಗೆ ಕಾರ್ತಿಕ್ ಮಹೇಶ್ ಇಬ್ಬರೂ ಕೂಡ ನೋಡೋದಕ್ಕೆ ಅಣ್ಣ ತಮ್ಮಂದ್ರಂತೆ ಕಾಣ್ತಾರೆ. ಸೊ ಇಬ್ಬರೂ ಕೂಡ ಒಟ್ಟಿಗೆ ನಿಂತಿರುವಂಥ ಫೋಟೋ ಇಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಸಿಕ್ಕಾಪಟ್ಟೆ ವೈರಲ್ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ಸೇಮ್ ಟು ಸೇಮ್ ಇವರು, ಸೊ ಡಿಟ್ಟೋ ಇದ್ದಾರೆ. ಸೊ ಇವರಿಬ್ಬರೂ ಕೂಡ ಅಂದರೆ ಮುಂದೆ ಶಿಶಿರ್ ಶಾಸ್ತ್ರಿ ವಿನ್ನರ್ ಆಗ್ತಾರೆ ಅಂತಲ್ಲ, ಆದರೆ ಕಾರ್ತಿಕ್ಗೆ ಹೋಲಿಕೆ ಆಗ್ತಾರೆ ಅನ್ನುವಂಥ ವಿಚಾರ.
ಇನ್ನು ಲಾಯರ್ ಜಗದೀಶ್ ಬಗ್ಗೆ ಮಾತನಾಡಲೇಬೇಕು. So lawyer Jagadish Bigg Boss season 10ಕ್ಕಿಂತ ಪ್ರಶಾಂತ್ ಸಂಬರ್ಗಿಯನ್ನೇ ನೋಡಿದಂತೆ ಸಾಕಷ್ಟು ಜನರಿಗೆ ಅನಿಸಿರುವಂಥದ್ದು ಸರ್ವೇ ಸಾಮಾನ್ಯ. ಸೊ ಅವ್ರು ಮಾತನಾಡುವಂಥ ಶೈಲಿ, ಸ್ಟ್ರಾಟಜಿ, ಇಲ್ಲಿ ಒಂದು ಸ್ವಲ್ಪ ಬತ್ತಿ ಇಟ್ಟು ಮುಂದೆ ಹೋಗಿ ಇನ್ನೊಂದು ಕಡೆ ಅದನ್ನು ಹಚ್ಚೋದಾಗಿರ್ಬೋದು, ಇವೆಲ್ಲವನ್ನ ನೋಡಿದಾಗ ಪ್ರಶಾಂತ್ ಸಂಬರ್ಗಿ ಯಾವ ರೀತಿಯಾಗಿ ಆಟವನ್ನು ಆಡ್ತಾ ಇದ್ರೋ ಅದೇ ರೀತಿ ಇವರು ಕೂಡ ಆಟವನ್ನು ಆಡ್ತಾ ಇದ್ದಾರೆ. ಸೊ ಹಾಗಾಗಿ ಇಷ್ಟು ಜನರ ಹೆಸರನ್ನು ಹೋಲಿಕೆ ಮಾಡಲಾಗ್ತಾ ಇದೆ. ಕಾರ್ತಿಕ್ ಮಹೇಶ್ ಹಾಗೆ ಶಿಶಿರ್ ಶಾಸ್ತ್ರಿ, ನಮ್ರತಾ ಗೌಡ, ಐಶ್ವರ್ಯ ಸಿಂಧೋಗಿ, ವರ್ತೂರ್ ಸಂತೋಷ್, ಗೋಲ್ಡ್ ಸುರೇಶ್ ಆಗಿರ್ಬೋದು, ಚೈತ್ರಾ ಕುಂದಾಪುರ, sangeetha sringeri, Vinay Gowda, trivikram ಆಗಿರ್ಬೋದು. ಸೊ ಇವರ ಹೆಸರುಗಳು ಈಗ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಾ ಇದೆ. ಸೊ ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಬಾರಿಯ ಸ್ಪರ್ಧಿಗಳಾಗಿರ್ಬೋದು ಅಥವಾ ಲಾಸ್ಟ್ ಸೀಸನ್ ಸ್ಪರ್ಧಿಗಳು ಯಾರಿಗೆ ಯಾರು ಹೋಲಿಕೆ ಆಗ್ತಾರೆ ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.